Behind closed doors, I'm a fool for your love.
ಇನಿ ನಮ್ಮ ನುರ್ಗೆ ಪಾಡ್ದು ಬದನೆ ದೊಂಜಿ ಕಜಿಪ್ ಮಲ್ತೊಂದುಲ್ಲ. ನಿಗಲೆ ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಕೆಲವೆರೆಗ್ ಬದನೆನ್ ತೂಂಡನೆ ಆಪುಜಿ, ಆನಿ ಎಂಕುಲು ಒಣಸೆ ಮಲ್ಪುಜ ಪನ್ಪೆರ್. ಆಂಡ ಬದನೆನ್ ಮಲ್ಪುಲಕ್ಕ ಮಲ್ತಡ ನಮ್ಮ ಬಾರಿ ಶೋಕುದ ಕಜಿಪ್ ಆಪುಂಡು, ರುಚೀಟು ಒಣಸ್ ಮಲ್ಪುವೆರ್. ಐಕ್ ದಾದ ಮಾತ ಪಾಡೋಡು ಅವೇ ಸಾಮಾನು ಪಾಡೋಡು. ಇತ್ತಿನ ಪೂರ ಸಾಮಾನು ಪಾಡಿ ಪೆಟ್ಟಿಗೆ ಕಜಿಪು ಎಡ್ಡೆ ಅಂದಾಪುಜಿ. ಓ ಕಜಿಪುಲ ನೆಕ್ ಉರ್ಪೆಲ ಅರಿಕ್ಲ ಒಂದು ಎಡ್ಡೆ ಆಪುಂಡು, ಬೊಳಂತರಿಕ್ಲ ಬಾರಿ ಎಡ್ಡೆ ಆಪುಂಡು. ಆಂಡ ನೆಕ್ ದಾದ ಪಾಡೋಡು ದಾದ ಪಾಡ್ರೆ ಬಲ್ಲಿಂದು ಯಾನ್ ನೆಟ್ಟು ಪನ್ಪೆ. ನೆಟ್ ದುಂಬು ನಮ್ಮ ರಡ್ಡು ರೀತಿದ ಬದನೆ ಕಜಿಪು ಮಲ್ದ, ಐಕ್ ಪಾಡ್ದಿನ ಸಾಮಾನು ನೆಕ್ ಪಾಡ್ರೆ ಇಜ್ಜಿ. ಯಾನಿತ್ತ ಮೂಲು ಐನು ನುರ್ಗೆಗೆ ತೊಂದೆ, ರಡ್ಡು ಬದನೆಗೆ ತೊಂದೆ, ಐನು ಟೊಮೆಟೊಗೆ ತೊಂದೆ. ಉಂದೆನ್ ಈತೇನ್ಲೆತ್ತ ಕಟ್ಟು ಮಲ್ತದೆ ನೋಡು. ಇತ್ತ ಕಟ್ಟು ಮಲ್ತಿನೇಕ್ ಬದನೆಗೊಂಜಿ ಕಣೇರು ಬುಡ್ರೆ ಅಂದು ನಮ್ಮ ಪುಳಿ ಇಜ್ಜಿಡ ಸುಣ್ಣ ಪಾಡು ನೋಡು. ಯಾನತ್ತ ಮೂಲು ಪುಣ್ಕೆದ ಪುಳಿನೊಂಚೂರು ಇಂಚ ನೀರು ಮಲ್ತು ಪ ದೀಂಡ ಕಾಲು ಗಂಟೆ ದೀಯೋಡು, ಲಾಯ್ಕ್ ಕಣೇರು ಬುಡ್ಪುಂಡು. ಸುಣ್ಣ ಪಾಡ್ಂಡಲ ಆಪುಂಡು. ಒಂದು ಉಪ್ಪನ ಮುಟ್ಟ ನಮ್ಮ ಮಸಾಲ ಪೊತ್ತುನ್ಗ. ಇತ್ತೆ ಒಯ್ಟ್ ಬದನೆ ಬೀಪವೆ ಅವೇ ತಪಲೆಗೆ ಬಣಲೆಗೆ ತೊಂದೆ ಯಾನ್. ಒಂಜೇಟೆ ರಡ್ಡ್ ಲಾಪುಂಡು. ಒಂಜಿ ಸ್ಪೂನ್ ದಾತ ತಾರೆದೆಣ್ಣೆ ಪಾಡೊನು. ಒಂದು ಸ್ಪೂನ್ ತೆಂಗಿನ ಎಣ್ಣೆ ಹಾಕ್ಕೊಳ್ಳೋದು. ಇದಕ್ಕೆ ಉದ್ದಿನ ಬೇಳೆ ಹಾಕ್ಕೊಳ್ಬೇಕು. ಒಂದೂವರೆ ಎರಡು ಸ್ಪೂನು ಉದ್ದಿನ ಬೇಳೆ ಹಾಕ್ಕೊಂಡ್ರೆ ಸಾಕು. ಒಂಜಿ ರಡ್ಡು ಸ್ಪೂನ್ ದಾತು ಉರ್ದ ಬೇಳೆ ಪಾಡೊಂಡಾನು. ಒಂದೊಂತ ಹದಾ ಫ್ರೈ ಆವಡು, ಜಾಸ್ತಿ ಫ್ರೈ ಆವರೆಲ್ಲ ಬಲ್ಲಿ. ಈ ಕಲ್ಲರ್ ಬರೋಡು, ಹದಾ ಫ್ರೈ ಆಗಬೇಕು ನೋಡಿ. ಇಷ್ಟು ಕಲ್ಲರ್ ಆದಮೇಲೆ ಇದಕ್ಕೆ ಕೊತ್ತಂಬರಿ ಹಾಕ್ಕೊಳ್ಳುವ. ಎರಡು ಸ್ಪೂನ್ ಕೊತ್ತಂಬರಿ ಹಾಕ್ಕೊಂಡೆ ಈ ಸ್ಪೂನಲ್ಲಿ. ರಡ್ಡು ಸ್ಪೂನ್ ಕೊತ್ತಂಬರಿ, ಒಂಜಿ ಮುಕ್ಕಾಲು ಸ್ಪೂನ್ ಯಾವ ಜೀರಿಗೆ, ಒಂದು ಮುಕ್ಕಾಲು ಸ್ಪೂನ್ ಜೀರಿಗೆ ಹಾಕ್ಕೊಂಡೆ. ಇದನ್ನು ಜಾಸ್ತಿ ಫ್ರೈ ಮಾಡಬೇಕಾಗಿಲ್ಲ, ಸ್ವಲ್ಪ ಹದ ಫ್ರೈ ಮಾಡಿದರೆ ಸಾಕು. ಒಂದು ಯಾವು ಈತ ಫ್ರೈ ಮಲ್ತಿಬಿಟ್ಟು ಗ್ಯಾಸ್ ಬಂದ್ ಮಲ್ತು ಬಿಡ್ಪೇನು. ನೆಕ್ಕೆ ಇತ್ತೇನು ಪೊತ್ತು ದೀಯೊಂದಿನ ಪದ್ರಾಡು ಘಾಟಿ ಮುಂಚು ಪಾಡೊಂದುಲ್ಲೆ. ನೆಕ್ಕ ಖಾರದ ಮುಂಚು ಬೋಡೊಂದುಜ್ಜಿ. ಬ್ಯಾಡಗಿ ಮೆಣಸನ್ನು ಸುರುವಿಗೆ ನಾನು ಫ್ರೈ ಮಾಡಿ ಇಟ್ಟಿದ್ದೇನೆ, ಅದೊಂದು ಹನ್ನೆರಡು ಹಾಕ್ಕೊಂಡೆ. ಕಾಲು ಸ್ಪೂನು ಮೆಂತೆ, ಇದನ್ನು ಸಹ ನಾನು ಫ್ರೈ ಮಾಡಿ ಇಟ್ಟಿದ್ದು. ಕಾಲು ಸ್ಪೂನು ಮೆತ್ತೆ ಪಾಡುಂಡೆ, ಅವೆಲ್ಲ ನಾನು ಪೊತ್ತುದೆ ದಿಯೊಂದಿನಿ.
ಒಂಜಿ ಕಾಲು ಸ್ಪೂನ್ ದಾತ್ ಮಂಜೊಲ್ದ ಪೊಡಿ, ಅರಿಶಿನ ಪೊಡಿ ಕಾಲು ಸ್ಪೂನು. ಇದಕ್ಕೆ ಮಾತ್ರ ತೆಂಗಿನ ತೂರಿ ತುಂಬ ಕಡಿಮೆ, ಸ್ವಲ್ಪ ಸಾಕು. ಒಂದು ಟೀ ಸ್ಪೂನಲ್ಲೇ ಆದರೆ ಒಂದು ಆರು ಟೀ ಸ್ಪೂನು ಸಾಕು. ಅದಕ್ಕೆ ತಾರಾಯಿ ಮಸ್ತ್ ಕಮ್ಮಿ, ಆಜಿ ಸ್ಪೂನ್ ದಾತು ಒಂಚೂರು ತಾರಾಯಿ ಪಾಡೊಂಡ ಒಂದೇನು ಪೂರ ಮಿಕ್ಸಿಗೆ ಪಾಡ್ದು ಹದಾ ಕಡೆಯು ನೋಡು. ಸಣ್ಣ ಅವರೆ ಬಲ್ಲಿ ಸಣ್ಣ ಆಯಿ ಪೆಟ್ಟುಗಲ ಬದನೆದ ಕಜಿಪುದ ರುಚಿ ಪೋಪುಂಡು. ಇದನ್ನು ನಯ ರುಬ್ಕೊಳ್ಬಾರ್ದು, ಹದಾ ರುಬ್ಕೊಳ್ಬೇಕು. ನಯ ಆದರೆ ಸಾರಿದ್ದು ಟೇಸ್ಟ್ ಹೋಗ್ತದೆ. ಸ್ವಲ್ಪ ನೀರು ಹಾಕಿ ಹದಾ ರುಬ್ಕೊಳ್ಳುವ. ಇದಕ್ಕೊಂದು ಆರು ಎಸಲು ಬೆಳ್ಳುಳ್ಳಿ ಹಾಕ್ಕೊಳ್ಳೋದು. ಆಜಿ ಎಸಲು ಬೆಳ್ಳುಳ್ಳಿ ಪಾಡ್ದು ತುಲಿ ಈತೇ ಸಣ್ಣ ಮಲ್ತದೆ ತೊಂಡೆ, ಜಾಸ್ತಿ ಸಣ್ಣ ಒಂಜಿ ಜಾಸ್ತಿ ಅವರೇ ಬೆಲ್ಲಿ ನೋಡಿ. ಇಷ್ಟೇ ಆಗಬೇಕು. ಅದರ ಮೆಣಸಿನ ತುಂಡು, ಮೆಣಸಿನ ಬೀಜ, ತೆಂಗಿನ ತೂರಿ ಎಲ್ಲ ಇರಬೇಕು ಅದರಲ್ಲಿ. ಈಗ ಇದು ಬದಿಯಲ್ಲಿ ಇಟ್ಟು ಬಿಡುವ. ಈಗ ಅದು ಮಸಾಲ ಫ್ರೈ ಮಾಡಿದ ಬಾಣಲೆಯಲ್ಲಿ ಬೇಯಲಿಕ್ಕೆ ಇಡುವ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹುಣಸೆ ಹುಳಿ ತಗೊಳ್ಳುವ. ತುಳಿ ಈತ್ ಪುಣ್ಕೆದ ಪುಳಿ ನೀರು ಮಲ್ತದ್ಲ ಪಾಡೊಲಿ ತಟ್ಟೆಡುಗೆ ತಂದು. ಯಾನಿತ್ತ ಅಮಸರಡು ರಪ ರಪ ನೆಟ್ಟೆ ಇತ್ತೆ ಉಂದು ಮಲ್ತೊಂದುಲ್ಲೆ, ನೀರು ಮಲ್ತೊಂದುಲ್ಲೆ. ಆಯ್ತಾ ಮೇಲ್ದ ಕಜಾವನ್ ಪೂರ ಒಂದೇನು ದೆತ್ತು ನೋಡು. ಹುಣಸೆ ಹುಳಿ ಅದು ಎಲ್ಲ ಹೀಗೆ ಇದನ್ನು ತೆಗೆದುಕೊಳ್ಳುವ. ನೀರು ಮಾತ್ರ ಬೇಕು ಅದರದ್ದು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು. ಇಷ್ಟು ದೊಡ್ಡದು ಬೆಲ್ಲ, ಉಪ್ಪುಲ ಬೆಲ್ಲಲ ಪಾಡ್ದು ಒಂಚೂರು ಮಂಜೊಲ್ದ ಪುಡಿ ಪಾಡುನ್ಗ, ಚೂರು ಒಂಜಿ ಕಾಲು ಸ್ಪೂನ್ ದಾತ್ ಅರಶಿನ ಪುಡಿ ಹಾಕ್ಕೊಳ್ಳೋದು. ಈಗ ಇದಕ್ಕೆ ನಾನು ತುಂಡು ತುಂಡು ಮಾಡಿದ ಟೊಮೆಟೊವನ್ನು ಅರ್ಧ ಹೋಳು ಮಾಡಿದ್ದನ್ನು, ಇದು ಯಾಕಂದರೆ ಈ ಮಳೆಗಾಲದಲ್ಲಿ ಟೊಮೆಟೊ ಹಾಳಿ ಇರ್ತದೆ ಒಳಗಿಂದ, ಅದಕ್ಕೆ ನಾವು ಕಟ್ ಮಾಡಿ ನೋಡಬೇಕಾಗ್ತದೆ. ಅದಕ್ಕೆ ನಾನು ಈ ರೀತಿ ಕಟ್ ಮಾಡಿ ತಗೊಂಡಿದ್ದೇನೆ. ಅವು ಹಾಳಾತನ ತೂವರೆಗಸ್ರಾದು ಯಾನ್ ಇಂಚ ತುಂಡು ಮಲ್ತು ಪಾಡೊಂದಿನಿ. ಅವರ ಹಾಳಾದುಪ್ಪುಂಡು ಟೊಮೆಟೊ. ಇತ್ತ ನಮ್ಮ ಬದನೆದ ಗಸಿ ಮಲ್ದೆ ಯಾನು ಮುಂಚಿ ಸಾರು ಮಲ್ದೆ. ಐಕ್ ಅಗತ್ಯ ನಂಗೆ ಬೇವ್ರೆ ಪಾಡು ನೋಡಿ ನಮ್ಮ ಆಂಡ ನೆಕ್ ಬೇವ್ರೆ ಪಾಡೊಂಡ್ರೆ ಇಜ್ಜಿ, ನೆಕ್ ಬೇವ್ರೆ ಪಾಡೊಂಡ ಇತ್ತೆ ಈ ನುರ್ಗೆನೆ ಒಂಜಿ ನಮೂನೆ ಅಡ್ಡ ಮೂರಿ ಇಪ್ಪುಂಡು. ಐಕ್ ನಮ್ಮ ಬೇವ್ರೆಲ್ಲ ಪಾಡಿಯಡ ಅವು ಪೂರ ಒಂಥರ ಐತ ಸ್ಮೆಲ್ಲೇ ಚೇಂಜ್ ಆಪುಂಡು. ನಂಗೆ ಅವು ಟೇಸ್ಟ್ ಕೊರ್ಪುಜಿ, ಒಂಥರ ಬೇತೆನೇ ರೀತಿದ ಒಂಜಿ ಸ್ಮೆಲ್ ಬರ್ಪುಂಡು.
ಒಂಜಿ ಕೊದಿ ಬನ್ನಾಗ ಈ ಟೊಮೆಟೊನ ಕಟ್ ಮಲ್ದಿತ್ತೀನಿ ಎಂದೆತ್ತು ನೋಡು. ಒಂದೇ ಕುದಿ ಬಂದ ಕೂಡಲೇ ಈ ಟೊಮೆಟೊವನ್ನು ತೆಗೆದಬೇಕು ತೆಗೆದು ಇಡಬೇಕು. ಇದು ಬೆಂದಿರ್ತದೆ. ಇದಕ್ಕೆ ನಾವು ಬೇರು ಸೊಪ್ಪು ಹಾಕ್ಕೊಳ್ಬಾರ್ದು. ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಆ ನುಗ್ಗೆದು ಮತ್ತು ಅದರದ್ದು ಸ್ಮೆಲ್ ಒಂಥರ ಚೇಂಜ್, ಒಂಥರ ಬೇರೆ ಒಂಥರ ಟೇಸ್ಟ್ ಬರ್ತದೆ. ಅದಕ್ಕೋಸ್ಕರ ಇದಕ್ಕೆ ಬೇವಿನ ಸೊಪ್ಪು ಹಾಕ್ಕೊಳ್ಳಿಕ್ಕಿಲ್ಲ. ಇನ್ನು ಸಹ ಇದು ಬೇಯಲಿಕ್ಕೆ ಉಂಟು. ಈ ಟೊಮೆಟೊದ ಪೂರ ಇಂಚ ಚೂಲಿ ದೆತ್ತು ನೋಡು. ಇತ್ತೀನ ಸಾಮಾನು ಪಾಡ್ದು ನಮ್ಮ ಕಜಿಪು ಮಲ್ತಿ ಬೆಟ್ಟಿಗೆ ಕಜಿಪು ಎಡ್ಡೆ ಆಪುಂಡು. ಕೆಲವರು ಬದನೆ ಕಜಿಪುಗು ನೀರುಳ್ಳಿಲ ಪಾಡುವೆರಿಗೆ. ಯಾನೆನ್ನು ಅವು ನೀರುಳ್ಳಿ ಪಾಂಡ ಖಂಡಿತ ಅವು ಟೇಸ್ಟ್ ಆತ್ ಲೈಕ್ ಬರ್ಪುಜಿ. ನಮ್ಮ ಸಾಮಾನು ಮಸ್ತ್ ಮಸ್ತ್ ಪಾಡಿ ಬೆಟ್ಟಿಗೆ ಕಜಿಪು ಎಡ್ಡೆ ಆಪುಂಡುಂದುಲ ಅತ್ತು. ಅಂತೂ ಇತ್ತಿನ ಸಾಮಾನು ಪಾಡ್ದಿಲ್ಲ ಕಜಿಪು ಎಡ್ಡೆ ಆಪುಂಡು ಅತ್ತು. ಐಕ್ ಏತ್ ಬೋಡು ಆತೇ ಪಾಡೋಡು. ಪೂರ ನೆತ್ತ ಚೂಲಿ ದೆತ್ತು ದಾಂಡು ಉಂದೆನ್ ಇತ್ತೆ ಮಿಕ್ಸಿಗೆ ಪಾಡ್ದು ಒಂಜಿ ನಾಲ್ ಸುತ್ತು ತಿರ್ಗದಗೆ ನೋಡು. ಇದನ್ನೀಗ ಮಿಕ್ಸಿಗೆ ಹಾಕಿ ಒಂದು ನಾಲ್ಕು ಸುತ್ತು ತಿರುಗಿಸಿ ತಗೊಳ್ಬೇಕು. ಜಾಸ್ತಿ ಇದಾಗೋದು ಬೇಡ, ಸಣ್ಣ ಆಗೋದು ಬೇಡ. ಇಲ್ಲಿ ನಾಲ್ಕು ಸುತ್ತು ತಿರ್ಗದಗೆ ತೊಂಡೆ. ಮೂಲ ನಮನ ಬದನೆಲ್ಲ ನುರ್ಗೆಲ್ಲ ಲಾಯ್ಕ್ ಬೇಯ್ದುಂಡು. ಲೈಕ್ ಪಾಡ್ದು ಬಿಡ್ಪಿ. ಬೊಕ ಬದನೆಲ್ಲ ಮಸ್ತ್ ಬೇಯ್ಪಾರೆ ಪೋರೆಲೆ ಅಲ್ಲಿ ಅದಾಗ ಪೂರ ಕಲಡ್ದು ಪೋಂಡಲ ನಂಗೆ ತಿಂದ್ರೆ ಆತ ಟೇಸ್ಟ್ ಆಪುಜಿ. ಇಡೀ ಇಡೀ ಬದನೆ ಪೋಡು ಮಲ್ಲ ಮಲ್ಲ ಪೀಸ್ ಮಲ್ತು ಪಾಡ್ದೆ ಅಂತುಲೆ. ಇಂಚನೆ ಮಲ್ಲ ಮಲ್ಲ ಪೀಸ್ ಮಲ್ತದೆ ಪಾಡೋಡು. ಬೊಕ ನಮ್ಮ ಕೈಲ್ಲ ಚಟ್ಟೆ ಕೈಲ್ ದೆತ್ತು ನೋಡು. ಆ ಚಟ್ಟೆ ಕೈಲಿ ಇಂಚ ದೆತ್ತೊಂಡಡ ನಮ್ಮ ಅದಾಗ ಬದನೆ ಕಟ್ಟು ಕಟ್ಟಾಪುಜಿ ತುಲೆ. ಈ ರೀತಿದ ಕೈಲ್ಗೆ ತೊನೋಡು. ಇಜಿಡ ನಮ್ಮ ಗುಂಡಿದ ಕೈಲ್ಗೆ ತೊಂಡ ಮೋಪನಾನೆ ಪೂರ ಪೊಡಿ ಪೊಡಿ ಆಪುಂಡು. ಒಂದೊಂಜಿ ರಡ್ಡು ಕೊದಿ ಬರೋಡು. ಬೊಕ ತುಲೆ ಈತ್ ದಪ್ಪ ಮಲ್ತ್ ದೆತ್ತೊನೋಡು. ಉಪ್ಪು ಪುಳಿ ಸರಿ ಉಂಡ ತೂವೊಡು. ಉಪ್ಪು ಕಮ್ಮಿ ಯಾನ್ ಏಪಲ ಕೊದ್ದೆರೆ ಅದಿಯನ ಕುಡೋರ ಪಾಡೊನ್ನು. ನಮನ ಇಜ್ಜಿಡ್ಲ ಕಜಿಪುಗೊಂತೆ ಉಪ್ಪು ಕಮ್ಮಿ. ಎನ್ನ ಏಪಲ ಉಪ್ಪು ಒಂಜಿ ಜಾಸ್ತಿ ಇಂದೆನ್ನ ಕಜಿಪುಗೆ ಆಪಿನೇ ಇಜ್ಜಿ. ನ ಜಾಸ್ತಿ ಆಂಡ ದಾಲ ಮಲ್ಪುಲಕ್ಕ ಇಜ್ಜಿ, ಕಮ್ಮಿ ಆಂಡಲ ಬೊಕ್ಕ ಪಾಡೊಲಿ.
ಇತ್ತೊಂದೊಂಜಿ ರಡ್ಡು ಕೊದಿ ಬರಡು. ಒಂಜಿ ಕೊದಿ ಬರ್ರೆಜಿ ಕೈಲ್ ಪಾಡ್ ತಿರ್ಗಾವನು ಕುಡೊಂಜಿ ಕೊದಿ ಬರ್ರೆ ದೀಕ. ತುಲೆ ಲಾಯ್ಕ್ ರಡ್ನೆ ಕೊದಿಲ ಬತ್ತಣ್. ನೆಕ್ಕತ್ತೆ ಕೊತ್ತಂಬರಿ ಸೊಪ್ಪು ಒಂಚೂರು ಕಟ್ಟು ಮಲ್ತು ಪಾಡ್ಗ. ಒಂದು ಬಾರಿ ಲಾಯ್ಕ್ ಪರಿಮಳ ಕೊರ್ಪುಂಡು ಐಕ್. ಬೇವ್ರೆ ಒಂಜಿ ರೀತಿ ಅಡ್ಡ ಮೂರಿ ಬರ್ಪುಂಡು. ಅಂಡ ಕೊತ್ತಂಬರಿ ಸೊಪ್ಪು ಬಾರೀ ಶೋಕುದ ಪರಿಮಳ ಬರ್ಪುಂಡು ಕಜಿಪುಗು. ಆಂಡ್ ಗ್ಯಾಸ್ ಬಂದ್ ಮಲ್ತು ಬಿಡ್ಪಿನಿ. ನೆಕ್ಕೊಂಜಿತ್ತೆ ಒಗ್ಗರಣೆ ರೆಡಿ ಮಲ್ಪುಂಡು. ಒಗ್ಗರಣೆಗ್ಲ ಬೇವ್ರೆ ಪಾಡ್ರೆ ಇಜ್ಜಿ. ಬೇವ್ರೆ ಒಂಜಿ ನೆಕ್ಕು ಸೋಂಕರನೆ ಇಜ್ಜಿ. ಬೇವ್ರೆ ಪಾಡಿ ಬೆಟ್ಟಿಗೆ ಐತ ಸ್ಮೆಲ್ಲೇ ಚೇಂಜ್ ಆಪುಂಡು. ನಾಲ್ ಸ್ಪೂನು ತಾರದೆಣ್ಣೆ, ಒಂಜಿ ಸ್ಪೂನ್ ದಾತು ಸಾಸಿಮಿ. ಸಾಸಿಮಿ ಚಟಪಟ ಪನ್ನಗ ನೆಕ್ ಉರ್ದ ಬೇಳೆ ಪಾಡೊನ್ಗ. ಒಂಜಿ ಒಂಜರೆ ಸ್ಪೂನ್ ದಾತು ಉರ್ದ ಬೇಳೆ. ಉರ್ದ ಬೇಳೆ ಹದ ಕಲ್ಲರ್ ಬರ್ರೆ ಇಜ್ಜಿ. ಒಂಜಿ ಆಜೇಳು ಎಸಲ್ ಬೆಳ್ಳುಳ್ಳಿ ಗುದ್ದು ದೀಯೊಂದೇನು ಅವೆಲ್ಲ ಪಾಡು. ಒಗ್ಗರಣೆ ಪಾಡ್ದು ಬಾಯಿ ಮುಚ್ಚಿ ಬಿಡ್ಬಿನಿ. ತುಲೆ ನಮನ ನುರ್ಗೆ ಬದನೆ ಕಜಿಪು ರೆಡಿ ಆಂಡ್. ಮಸ್ತ್ ಲಾಯ್ಕ್ ಆಪುಂಡು. ಏಪಲ ನಮ್ಮ ಕಜಿಪುನು ಮಲ್ಪುನ ರೀತಿಡ್ ಮಲ್ತುಂಡ ಮಾತೆರ್ಲ ಎಡ್ಡೆಡ್ ಇಷ್ಟ ಪಡ್ದು ಒಣಸು ಮಲ್ಪೇರು, ಲಾಯ್ಕಡ್ ತಿನ್ಪೇರು. ನಿಗುಲು ಮಾತೆರ್ಲ ಒಂದೇನು ಟ್ರೈ ಮಲ್ಪುವರಂದು ಯಾನ್ ಎನ್ನೊನ್ವೆ. ಬೊಳಂತರಿಕ್ಲ ಎಡ್ಡೆ ಆಪುಂಡು, ಉರ್ಪೆಲರಿಕ್ಲ ಎಡ್ಡೆ ಆಪುಂಡು, ಇಡ್ಲಿಗ್ಲ ಮಸ್ತ್ ಲಾಯ್ಕ್ ಆಪುಂಡು. ಅದ ಮಾತ್ರ ತಾರಾಯಿ ಒಂತ ಕಮ್ಮಿ ಮಲ್ಪೊಡು. ಬೊಕ ಈ ಕಜಿಪುನ್ ಖಾರ ಮಲ್ಪರೆ ಬಲ್ಲಿ, ಖಾರ ಮಲ್ತುಂಡ ಆತ್ ಎಡ್ಡೆ ಆಪುಜಿ. ನಿಕುಲು ಮಾತೆರ್ಲ ಒಂದೇನು ಟ್ರೈ ಮಲ್ಪುವರಂದು ಎನ್ನೊನ್ವೆ. ಟ್ರೈ ಮಲ್ತದು ಎಂಚಾತುಂಡು ಎಂಕ್ ಕಮೆಂಟ್ಸ್ ನಿಕುಲೊಂಜಿ ತೆರಿಪಾವೊಡು. ನನ್ನಲ ಏರು ಸಬ್ಸ್ಕ್ರೈಬ್ ಆತುಜಾರ್ ನಮ್ಮ ಚಾನಲ್ಗೆ ಅಗುಲು ಮಾತೆರ್ಲ ಸಬ್ಸ್ಕ್ರೈಬ್ ಆವೊಡು, ಆಯ್ನಾತ್ ನಂಕ್ ಸಪೋರ್ಟ್ ಕೊರೊಡು, ಬೊಕ್ಕ ಶೇರ್ ಮಲ್ಪೊಡು. ನಮ್ಮ ಚಾನಲ್ ಇಂಚಿನ ಒಂಜಿ ಉಂಡು ಪಂದ್ ನಿಗುಲು ಐನಾತ್ ನಿಗಲ್ನ ಸ್ಟೇಟಸ್ ಪೂರ ಪಾಡೊನ್ಲೆ. ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ನಾನೊಂಜಿ ಎಡ್ಡೆ ರೆಸಿಪಿ ದೊಟ್ಟು ತಿಕ್ಕುವೆ. ನಿಗಲೆ ಮಾತೆರೆಗ್ಲ ನಮಸ್ಕಾರ.